ಕೆಎಲ್ ರಾಹುಲ್. ರಾಹುಲ್ ಪಕ್ಕಾ ಕ್ಲಾಸ್ ಬ್ಯಾಟ್ಸ್ಮನ್. ಟೆಕ್ನಿಕ್, ಟೆಂಪರ್ಮೆಂಟ್ ಎಲ್ಲದರಲ್ಲೂ ಪರ್ಫೆಕ್ಟ್. ರಾಹುಲ್ ಬ್ಯಾಟಿಂಗ್ ಅನ್ನ ನೋಡೋದೇ ಕಣ್ಣಿಗೆ ಹಬ್ಬ. ಅದರಲ್ಲೂ ಫ್ಲಿಕ್ ಶಾಟ್ ಮೂಲಕ ಬಾರಿಸುವ ಸಿಕ್ಸ್ಗಳಂತೂ ಜಸ್ಟ್ ವಾವ್ ಅನ್ಸುತ್ತೆ. ರಾಹುಲ್ ಅದ್ಭುತ ಬ್ಯಾಟಿಂಗ್ ಮೂಲಕ ಟೀಂ ಇಂಡಿಯಾಗೆ ಹಲವು ಪಂದ್ಯಾಟಗಳನ್ನ ಗೆದ್ದುಕೊಟ್ಟಿದ್ದಾರೆ. ಕಳೆದ ವರ್ಷ ನಡೆದ ಏಕದಿನ ವಿಶ್ವಕಪ್ ಟೂರ್ನಿಯೇ ರಾಹುಲ್ ಟ್ಯಾಲೆಂಟ್ಗೆ ಬೆಸ್ಟ್ ಎಕ್ಸಾಂಪಲ್. ಟೂರ್ನಿಯುದ್ದಕ್ಕೂ ರಾಹುಲ್ ಬ್ಯಾಟಿಂಗ್ ಮತ್ತು ಕೀಪಿಂಗ್ ಎರಡರಲ್ಲೂ ಮಿಂಚಿದ್ರು. ಇಂತಹ ಗ್ರೇಟ್ ಬ್ಯಾಟ್ಸ್ಮನ್ ಕನ್ನಡಿಗ ಅನ್ನೋದೇ ಕನ್ನಡಿಗರ ಪಾಲಿನ ಹೆಮ್ಮೆ. ರಾಹುಲ್ ತಮ್ಮ ಆಟದ ಮೂಲಕ ಮಾತ್ರ ಕನ್ನಡಿಗರ ಹೃದಯ ಗೆದ್ದಿಲ್ಲ, ಕನ್ನಡ ಪ್ರೇಮದ ಮೂಲಕವೂ ಕನ್ನಡಿಗರ ಮನಗೆದ್ದಿದ್ದಾರೆ. ಅವಕಾಶ ಸಿಕ್ಕಾಗ್ಲೆಲ್ಲ ಕನ್ನಡಾಭಿಮಾನವನ್ನ ಹೊರಹಾಕಿದ್ದಾರೆ. ಆದ್ರೀಗ ರಾಹುಲ್ ಹಿಂದಿವಾಲನಿಗೆ ಕನ್ನಡದ ಪಾಠ ಮಾಡಿದ್ದಾರೆ. ಹೌದು, ಜಾಹೀರಾತು ಒಂದರ ಪ್ರೋಮೋ ಶೂಟಿಂಗ್ ವೇಳೆ ಅಸಿಸ್ಟೆಂಟ್ ಡೈರೆಕ್ಟರ್ ಕನ್ನಡವನ್ನ ಕನ್ನಡ್ ಎಂದಿದ್ದಾನೆ. ಇದನ್ನ ಕೇಳಿ ರಾಹುಲ್ ಪಿತ್ತ ನೆತ್ತಿಗೇರಿದೆ. ಅದು ಕನ್ನಡ ಅಲ್ಲ ಮಾರಾಯ, ಕನ್ನಡ, ಎಷ್ಟು ಸಲ ನಿಮ್ಗೆ ಹೇಳೋದು ಅಂತ ರೇಗಾಡಿದ್ದಾರೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಟ್ರೆಂಡ್ ಆಗಿದೆ.
कन्नड़ा भाई, कितने बार बोले तुम लोग को भाई, कन्नड़ा, कन्नड़ नहीं, कन्नड़ा बोलो।
ಕೇವಲ ಆಫ್ the field ನಲ್ಲಿ ಮಾತ್ರವಲ್ಲ, ಆನ್ the field ನಲ್ಲೂ ರಾಹುಲ್ ಕನ್ನಡ ಮಾತನಾಡಿದ್ದಾರೆ. ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯದ ವೇಳೆ ರಾಹುಲ್ ಮತ್ತು ಮನೀಶ್ ಪಾಂಡೆ ಇಬ್ಬರು ಕನ್ನಡದಲ್ಲೇ ಮಾತನಾಡಿದ್ರು. ದೂರದ ನ್ಯೂಜಿಲೆಂಡ್ನಲ್ಲಿ ಕನ್ನಡದ ಕಂಪನ್ನ ಪಸರಿಸಿದ್ರು. ಐಪಿಎಲ್ನಲ್ಲಿ ಪಂಜಾಬ್ ಕಿಂಗ್ಸ್ ತಂಡದಲ್ಲಿದ್ದಾಗ ಆರ್ಸಿಬಿ ಅಭಿಮಾನಿಗಳ ಕಾಲೆಳೆಯು ಈ ಸಲ ಕಪ್ ನಮ್ದೇ ಹೇಳಿಬಿಡು ಎಲ್ರಿಗೂ ಅಂತ ಹೇಳಿದ್ರು. ಪಂದ್ಯವೊಂದರಲ್ಲಿ ಮಯಾಂಕ್ಗೆ ಮುಂದೆ ಬಾ ಅಂತ ಸೂಚಿಸಿದ್ದರು. ಇದು ಸ್ಟಂಪ್ ಮೈಕ್ನಲ್ಲಿ ರೆಕಾರ್ಡ್ ಆಗಿತ್ತು. ಇನ್ನು ಐಪಿಎಲ್ ಸೀಸನ್ 15ರಲ್ಲಿ ರಾಹುಲ್ ಮತ್ತು ಕೆ ಗೌತಮ್ ಕನ್ನಡದಲ್ಲಿ ಸಂದರ್ಶನ ನೀಡಿದ್ರು. ಒಂದು ಹಂತಕ್ಕೋದ ಮೇಲೆ ಮಾತೃಭಾಷೆಯನ್ನೇ ಮರೆಯುವವರ ನಡುವೆ ರಾಹುಲ್ ಸ್ಟಾರ್ ಕ್ರಿಕೆಟರ್ ಆಗಿದ್ರು ಕನ್ನಡವನ್ನ ಮರೆತಿಲ್ಲ. ರಾಹುಲ್ ಕನ್ನಡ ಪ್ರೇಮ ಹೀಗೆ ಮುಂದುವರಿಯಲಿ, ತನ್ನ ಕ್ಲಾಸ್ ಆಟದ ಮೂಲಕ ಕನ್ನಡಿಗರು ಮತ್ತಷ್ಟು ಹೆಮ್ಮೆ ಪಡುವಂತೆ ಮಾಡಲಿ. ಇನ್ನು ಮತ್ತೊಂದು ಕಡೆ ವಿರಾಟ್ ಕೊಹ್ಲಿ ಸದ್ಯ ಟೀಂ ಇಂಡಿಯಾದಿಂದ ಹೊರಗುಳಿದಿದ್ದಾರೆ. ಇತ್ತೀಚೆಗೆ ಕೊಹ್ಲಿ ಪತ್ನಿ ಅನುಷ್ಕಾ ಶರ್ಮಾ ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಆ ಮೂಲಕ ಕೊಹ್ಲಿ ಎರಡನೇ ಬಾರಿ ತಂದೆಯ ಪಟ್ಟಕ್ಕೇರಿದ್ದಾರೆ. ಆದರೆ ಕ್ರಿಕೆಟ್ನಿಂದ ದೂರ ಉಳಿದಿದ್ರು ಕೊಹ್ಲಿಯ ದಾಖಲೆಗಳ ಬೇಟೆ ಮಾತ್ರ ನಿಂತಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ರನ್ ಮಷಿನ್ ಮತ್ತೊಂದು ದಾಖಲೆ ಬರೆದಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ವಿರಾಟ್ ಭಾರತದ ಯಾವ ಸೆಲೆಬ್ರಿಟಿಯಿಂದಲೂ ಸಾಧ್ಯವಾಗದ್ದನ್ನ ಸಾಧಿಸಿದ್ದಾರೆ. ಅದೇನೆಂದ್ರೆ, ಇತ್ತೀಚೆಗೆ ಕೊಹ್ಲಿ ತಮಗೆ ಮಗ ಹುಟ್ಟಿರುವ ಸುದ್ದಿಯನ್ನ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮೂಲಕ ತಿಳಿಸಿದ್ರು. ಅದಕ್ಕೆ ಕ್ಷಣಾರ್ಧದಲ್ಲೇ ಅಭಿಮಾನಿಗಳಿಂದ ಲೈಕ್ಗಳ ಸುರಿಮಳೆಯೇ ಆಯಿತು. ಈ ಪೋಸ್ಟ್ ಒಂದು ಗಂಟೆಯಲ್ಲೇ 5 ಮಿಲಿಯನ್ ಅಂದ್ರೆ 50 ಲಕ್ಷ ಲೈಕ್ಸ್ ಪಡೆದುಕೊಂಡು ದಾಖಲೆ ಬರೆದಿತ್ತು. ಇನ್ನು ಈಗ ಕೊಹ್ಲಿಯ ಮಗನಿಗೆ ಸಂಬಂಧಿಸಿದ ಪೋಸ್ಟ್ಗೆ 10 ಮಿಲಿಯನ್ ಅಂದ್ರೆ 1 ಕೋಟಿಗೂ ಅಧಿಕ ಲೈಕ್ ಸಿಕ್ಕಿದೆ. ಅಂದಹಾಗೆ ಇದು 10 ಮಿಲಿಯನ್ ಲೈಕ್ ಗಳಿಸಿದ ಕೊಹ್ಲಿಯ 6ನೇ ಪೋಸ್ಟ್ ಆಗಿದೆ. ಇನ್ಸ್ಟಾಗ್ರಾಂನಲ್ಲಿ 6 ಪೋಸ್ಟ್ಗೆ 1 ಕೋಟಿಗೂ ಅಧಿಕ ಲೈಕ್ಸ್ ಪಡೆದ ಭಾರತದ ಏಕೈಕ ಸೆಲೆಬ್ರಿಟಿ ಕೊಹ್ಲಿ ಆಗಿದ್ದಾರೆ. ವಿರಾಟ್ ಕೊಹ್ಲಿಗಿರುವ ಕ್ರೇಜ್, ಫ್ಯಾನ್ ಫಾಲೋವಿಂಗ್ ಬಗ್ಗೆ ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಕೊಹ್ಲಿಯ ಫಾಲೋವರ್ಸ್ ಸಂಖ್ಯೆ ನೋಡಿದರೆ ಕೊಹ್ಲಿಯ ಕ್ರೇಜ್ ಎಂಥದ್ದು ಅನ್ನೋದು ಅರ್ಥವಾಗುತ್ತೆ. ಇನ್ಸ್ಟಾಗ್ರಾಮ್ ಒಂದರಲ್ಲೇ ಕೊಹ್ಲಿಯನ್ನ 26 ಕೋಟಿಗೂ ಅಧಿಕ ಜನ ಫಾಲೋ ಮಾಡ್ತಾರೆ. ಇನ್ನು ಟ್ವಿಟರ್, ಫೇಸ್ಬುಕ್ನಲ್ಲಿ 5 ಕೋಟಿಗೂ ಹೆಚ್ಚು ಜನ ಫಾಲೋವರ್ಸ್ ಇದ್ದಾರೆ. ಗರ್ಭಿಣಿಯಾಗಿದ್ದ ಪತ್ನಿಯ ಜೊತೆಗಿರಲು ಕೊಹ್ಲಿ ಇಂಗ್ಲೆಂಡ್ ಸರಣಿಯಿಂದ ಹೊರಗುಳಿದಿದ್ರು. ಆದ್ರೀಗ ಅನುಷ್ಕಾ ಡೆಲಿವರಿ ಆಗಿರೋದ್ರಿಂದ ಕೊಹ್ಲಿ ಭಾರತ ತಂಡಕ್ಕೆ ಮರಳುವ ಸಾಧ್ಯತೆ ಇದೆ. ಧರ್ಮಶಾಲದಲ್ಲಿ ಮಾರ್ಚ್ 7ರಿಂದ ಆರಂಭವಾಗಲಿರುವ 5ನೇ ಟೆಸ್ಟ್ನಲ್ಲಿ ಕೊಹ್ಲಿ ಕಣಕ್ಕಿಳಿಯಲಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಿವೆ. ಅದೇನೇ ಇರಲಿ, ವಿರಾಟ್ ಆದಷ್ಟು ಬೇಗ ಕ್ರಿಕೆಟ್ ಫೀಲ್ಡ್ಗೆ ಎಂಟ್ರಿ ನೀಡಲಿ, ಮತ್ತೆ ಬ್ಯಾಟ್ ಹಿಡಿದು ಆರ್ಭಟಿಸಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.